ಏನ್ ಮಾಡಿದ್ರು ದಾಡಿನೇ ಬರ್ತಿರ್ಲಿಲ್ಲ ಸರ್. ಹಕ್ಕಿ ಕಕ್ಕ ಆಯಿಲ್ ಹಾಕಿದೆ, ಸನ್ಫ್ಲವರ್ ಆಯಿಲ್ ಹಾಕಿದೆ, ಜಪಾನಿ ತೈಲ ಹಾಕಿದೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರು ಮೀನ್ ಸಾರಿಗೆ ಅರ್ದಿದ್ದು ಮಸಾಲೆ ಹಚ್ಚಿ ನೋಡು ದಾಡಿ ಬರ್ತದೆ ಅಂತ. ಅದು ಟ್ರೈ ಮಾಡಿ ನೋಡಿದೆ. ಒಂದಿನಂತೂ ತಲೆ ಕಟ್ಟಿ ಕಮ್ ಹಚ್ಬಿಟ್ಟೆ sir. Gum sir, gum gum ಹಚ್ಚಿ ಕೂದಲೆಲ್ಲ ಅಣ್ಸೋಕೆ ಟ್ರೈ ಮಾಡಿ ನೋಡಿದೆ, ಯಾವುದು ವರ್ಕೌಟೇ ಆಗಲಿಲ್ಲ. ನನ್ನ ಫ್ರೆಂಡ್ಸಿಗೆಲ್ಲ ಸೆವೆನ್ ಸ್ಟ್ಯಾಂಡರ್ಡ್ ಇದ್ದಾಗಲೇ ದಾಡಿ ಬಂದ್ಬಿಟ್ಟಿತ್ತು ಸರ್. ಅವರೆಲ್ಲ ಯೂನಿಫಾರ್ಮೇ ಹಾಕ್ತಿರ್ಲಿಲ್ಲ, ಯಾಕಂದರೆ ದಾಡಿಲೇ ಎಲ್ಲ ಮುಚ್ಚೋಗ್ಬಿಡ್ತಿತ್ತು. ಆವಾಗಲೇ ಅಷ್ಟು ದಾಡಿ ಬಂದಿತ್ತು ಅವರಿಗೆ. ಒಂದು ಹುಡುಗಿ ಸರ್, ಒಂದು ಹುಡುಗಿನೂ ತಿರುಗು ನೋಡ್ತಿರ್ಲಿಲ್ಲ. ಎಲ್ಲರಿಗೂ ಬ್ರೆಡ್ ಇರೋರೇ ಬೇಕು. ಹಾಂ, ಬ್ರೆಡ್ ಅಂದರೆ ಇಂಗ್ಲೀಷಲ್ಲಿ ದಾಡಿಗೆ ಬ್ರೆಡ್ ಅಂತ. ಹಾಂ, ಬಟ್ ನಮ್ಗೆ ದಾಡಿ ಇಲ್ಲದಾಗೂ ಲೈಕ್ ಮಾಡಿದವ್ರು ಅಂದರೆ ಒಬ್ಬರೇ sir, B T S army sir. ಹಂಗೆ ಬಟ್ ನಾ ಎಲ್ಲಿ ಹೋದ್ರು ಚೈಲ್ಡ್ ಲೇಬರ್ ಅಂತ ನಂಗೆ ಕೆಲಸನೇ ಕೊಡ್ತಿರ್ಲಿಲ್ಲ ಸರ್. ಒಂದಿನಂತೂ ಮೆಜೆಸ್ಟಿಕ್ ಅಂಡರ್ ಪಾಸಲ್ಲಿ ಕೆಲಸ ಹುಡ್ಕೊಂಡು ಹೋಗ್ತಿದ್ದೆ. ಅಲ್ಲಿರೋ ಹುಡುಗರೆಲ್ಲ ನಂಗೆ ನೋಡಿ ಹಿಂಗಂದ್ಬಿಟ್ರೆ ಸರ್. ಸರ್ ನಂಗೆ ಹೆಂಗಾಯ್ತಂದ್ರೆ ಒಂದು ಸ್ವಲ್ಪ ದಿನ ನಾನು ಡಿಕ್ಸೇಷನಿಗೆ ಹೋಗ್ಬಿಟ್ಟಿದ್ದೆ.
ಡಿಪ್ರೆಷನ್.
ಹಾಂ
ಡಿಪ್ರೆಷನ್.
ಹಾಂ ಅದೇ ಸರ್, ಡಿಸ್ಟ್ರಿಬ್ಯೂಷನಿಗೆ ಹೋಗ್ಬಿಟ್ಟಿದ್ದೆ. ಈಗ ಎಲ್ಲ ದೇವರಿಗೂ ನಾಲ್ಕು ನಾಲ್ಕು ಕಾಯಿ ಇಡ್ತೇಳಿ ಹೇಳ್ಕೊಂಡಿದ್ದೆ. ಅದಾದಮೇಲೆ ಸ್ವಲ್ಪ ದಾಡಿ ಬರೋಕೆ ಸ್ಟಾರ್ಟ್ ಆಗೋದಿದೆ, ಇಷ್ಟು ಬಂತು. ನಾನು ಎಮ್ ಸಿ ಸ್ಟ್ಯಾನ್ ಹಂಗೆ ಕಾಣ್ತೆ, ಇರಲಿ ಬಿಡೇಳಿ ಹಾಗೆ ಸುಮ್ಮನಿದ್ದೆ. ಪಿಚಾಮ್ ಬೇಬಿ.